ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋ ಮುಂಚೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ, ತೆಂಗಿನ ಮರದ ಬುಡಕ್ಕೆ ಯಾವ ಥರ ಗೊಬ್ಬರ ಹಾಕಬೇಕು, ಬುಡಕ್ಕೆ ಗೊಬ್ಬರ ಹಾಕಿದ್ರೆ ತೆಂಗಿನ ಮರದ ಪರಿಸ್ಥಿತಿ ಏನಾಯ್ತದೆ ಮತ್ತು ಯಾವ ಥರ ಸುತ್ತ ನಾವು ರೌಂಡ್ ಅಪ್ ಆಗಿ ಯಾವ ಥರ ಕೂಪರ್ ಹೊಡೆದು ಅದು ಗೊಬ್ಬರ ಹಾಕಿದ್ರೆ ನಮಗೆ ಒಳ್ಳೆ ಇಳುವರಿ ಕೊಡ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ವಿಚಾರ ತಿಳಿಸ್ತೀನಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ತೆಂಗಿನ ಮರ ಅನ್ನೋದು ಸುಲಭ ಅಂತ ತಿಳ್ಕೊಂಡು ನಮ್ಮ ರೈತರುಗಳು ಪರವಾಗಿಲ್ಲ, ಪ್ರತಿಯೊಬ್ಬರೂ ವ್ಯವಸಾಯ ಮಾಡೋಕ್ಕೋಸ್ಕರ ತೆಂಗಿನ ಮರಗಳನ್ನ ಹಾಕ್ತಾರೆ ತೋಟಗಳಲ್ಲಿ. ಆದರೆ ಗೊಬ್ಬರಗಳನ್ನ ಏನು ಮಾಡ್ತಾರೆ ಒಬ್ರು ಗೊತ್ತಿಲ್ಲದವರು ನಿಮಗೆ ತೋರಿಸ್ತೀನಿ ಬನ್ನಿ. ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಏನಾಯ್ತದೆ ನಿಮಗೆ ತಿಳಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ನಮ್ಮದೇ ಆದ ತೋಟ ಬೇರೆಯವ್ರದ್ದೆಲ್ಲ ತೋರಿಸ್ತಾರೆ, ನಾನು ನಮ್ಮದೇ ಪರಿಸ್ಥಿತಿನ ಹೇಳ್ತೀನಿ ನಾನು ನಿಮಗೆ. ಬೇರೆಯವ್ರು ತೋರಿಸ್ಬಿಟ್ಟು ಹೇಳೋದೆಲ್ಲ ನಮ್ಮದೇ ತೋರಿಸ್ತೀನಿ ನೋಡಿ. ಗೊತ್ತಿಲ್ಲದೆ ನಮ್ಮ ಹುಡುಗ ಗೊಬ್ಬರ ಹಾಕ್ಬಿಟ್ಟು ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಏನಾಯ್ತು ಅನ್ನೋದು ಕಾರಣ ನೋಡಿ. ಬೇರು ಇಲ್ಲೇ ಬಂದ್ಬಿಟ್ಟೈತಿ ಎಲ್ಲ. ನೋಡಿ ಸ್ನೇಹಿತರೆ, ಬೇರು ಎಲ್ಲ ಇಲ್ಲೇ ಬಂದ್ಬಿಟ್ಟೈತೆ. ಯಾಕೆ ಅಂದರೆ ನಾನು ತೋಟಕ್ಕೆ ತೆಂಗಿನ ಮರ ಸುತ್ತ ದೂರದಲ್ಲಿ ಗೊಬ್ಬರ ಹಾಕ್ಬಿಟ್ಟು ಬಾ ಅಂತ ಹೇಳಿದ್ರೆ ಅವನು ಒರ್ನಾರ್ದರ ಬಾರಿಗೆ ತಗೊಬಂದು ಬುಡಕ್ಕೆ ಗೊಬ್ಬರ ಹಾಕ್ದ, ರಪ್ಪಂದ ಎತ್ತಾಕ್ತಾ ಇಲ್ಲಿ ಅದು ಹಂಗೆ ಉಳ್ಕೋತ. ಬೇರೆ ಏನು ಮಾಡ್ತು, ಎಲ್ಲ ಇಲ್ಲೇ ಗೊಬ್ಬರ ಬಂದ್ಬಿಡ್ತು, ಭೂಮಿಯಿಂದ ಮ್ಯಾಲಕ್ಕೆ ಬಂದ್ಬಿಡ್ತು, ಬೇರೆ ಎಲ್ಲ ಒಳಗಡೆ ಹೋಗಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಅವಾಗ ಏನಾಯ್ತದೆ, ಬೇರೆಲ್ಲ ನಂಜಾಯ್ತವೆ, ನೀರಿನ ಅಂಶ ಕಮ್ಮಿ ಆಯ್ತು, ಒಣಗ್ತಾ ಬಿಸಿಲೆಲ್ಲ ಒಣಗ್ತವೆ. ಒಣದಾಗ ತೆಂಗಿನ ಮರಕ್ಕೆ ಎಫೆಕ್ಟ್ ಆಯ್ತದೆ. ಬೇರುಗಳೆಲ್ಲ ಮ್ಯಾಕ್ ಬಂದು ಈ ಥರ ಒಣಗಿದಾಗ ತೆಂಗಿನ ಮರಕ್ಕೆ ಎಫೆಕ್ಟ್ ಆಯ್ತದೆ, ಭೂಮಿನೂ ಮೇಲಕ್ಕೆ ಬರ್ತದೆ, ಇನ್ನೊಂದು ಸತಿ ಉಳುಕಾಗಲ್ಲ, ನೀರು ಎಳ್ಕೊಳ್ಳೋ ಶಕ್ತಿ ಕಮ್ಮಿ ಆಯ್ತದೆ ಅವಕ್ಕೆ. ಇಷ್ಟೊಂದು ಪ್ರಾಬ್ಲಮ್ ಆಯ್ತದೆ ಬುಡಕ್ಕೆ ಗೊಬ್ಬರ ಹಾಕಿದಾಗ ನೋಡಿ ಸ್ನೇಹಿತರೆ. ಆದ್ರಿಂದನೇ ಬುಡಕ್ಕೆ ಯಾವತ್ತು ಗೊಬ್ಬರ ಹಾಕ್ಬೇಡ್ರಿ. ಯಾವ ಥರ ಕೂಪರ್ ಹೊಡೆದು ನಿಮಗೆ ಗೆರೆ ಹೊಡಿಬೇಕನ್ನೋದನ್ನ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ನಮ್ಮ ರೈತರುಗಳಿಗೆ ನಾವು ಪ್ರತಿಯೊಂದು ಮರಕ್ಕೂ ನಾನು ಅದೇ ಥರ ಮಾಡಿದ್ದು ತೋರಿಸ್ತೀನಿ ಬನ್ನಿ. ಇದೆಲ್ಲ ಇವತ್ತೆಲ್ಲ ರೋಟ್ರಿ ಹೊಡೆದು ಕೂಪರ್ ಹೊಡೆದಿದ್ದೀನಿ. ಇದೆಲ್ಲ ಕೂಪರ್ ಯಾವ ಥರ ಹೊಡಿಬೇಕು ತೆಂಗಿನ ಮರ ಸುತ್ತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇದೆಲ್ಲ ಕೂಪರ್ ಹೊಡೆದಿದ್ದೀನಿ. ಈಗ ಯಾವ ಥರ ರೋಲ್ಡ್ ಅಪ್ ಆಗಿ ಕೂಪರ್ ಹೊಡಿಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಎಷ್ಟು ಅಂತರದಲ್ಲಿ ಹೊಡಿಬೇಕು ಅನ್ನೋದು ತೋರಿಸ್ತೀನಿ ನೋಡಿ, ರೌಂಡ್ ಅಪ್ ಆಗಿ.
ನೋಡಿ ಸ್ನೇಹಿತರೆ, ಇಷ್ಟೇ ಜಸ್ಟ್ ಒಂದು ನಿಮಿಷದಲ್ಲಿ ಸುತ್ತ ರೌಂಡ್ ಅಪ್ ಆಯಿತು ಮರ ಸುತ್ತ. ಈ ಥರ ರೌಂಡ್ ಅಪ್ ಆದದ್ದು ಮರಕ್ಕೆ ಸುತ್ತ ಒಳಗಡೆ ಗೊಬ್ಬರ ತುಂಬಿಟ್ಟು ಮೇಲೆ ಮಣ್ಣು ಮುಚ್ಚಿಬಿಟ್ಟು ನೀವು ನೀರು ಕೊಡಿ. ಗೊಬ್ಬರ ಹಾಕ್ಬಿಟ್ಟು ನೀರು ಕೊಟ್ಟಂಥ ಕಾಲದಲ್ಲಿ ಒಳಗಡೆ ತೇವಾಂಶ ಹಿಡಿದಿಟ್ಕೋತದೆ. ಇನ್ನೊಂದು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ರಾಗಿ ಒಟ್ಟು ಬರ್ತದಲ್ಲ, ರಾಗಿ ಒಟ್ಟು ಉಬ್ಳು ಅಂತೀವಲ್ಲ, ಅದೇನಾರ ಹಾಕ್ಬಿಟ್ಟು ಮೇಲೆ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ತೇವಾಂಶ ಚೆನ್ನಾಗಿರ್ತದೆ. ಬೇಸಿಗೆ ಕಾಲದಲ್ಲಿ ತಂಪಿರ್ತದೆ. ಆಗಿನ ಕಾಲದಲ್ಲಿ ಎಲೆಗಳೆಲ್ಲ ಹಾಕ್ತಾಯಿದ್ರು, ವಂಗಿ ಎಲೆಗಳು, ಆಲ್ದ ಎಲೆಗಳು, ತರಗಳನ್ನೆಲ್ಲ ಮುಚ್ತಾಯಿದ್ರು ಮರ ಸುತ್ತ. ಈಗಿನ ಪದ್ಧತಿ ಏನಂತಾರೆ ನಮ್ಮ ಜನಗಳು ಸ್ನೇಹಿತರು, ಒಂದು ಯೋಚನೆ ಮಾಡಿ ನೀವು. ಎಷ್ಟೋ ಜನ ರೈತರುಗಳು ವಿಡಿಯೋದಲ್ಲಿ ಹೇಳವ್ರೆ, ಮರದ ಮೇಲೆ ಬಿದ್ದಂಥ ಗರಿ ಕುರಂಬಳಗಳ ಬುಡಕ್ ಮುಚ್ಚಿ ಅಂತ. ಹಂಗೆ ಮುಚ್ಚಬೇಡಿ, ಯಾಕೆಂದರೆ ಹಾವುಗಳು ಗೀವುಗಳು ಒಳಗಡೆ ಸೇರ್ಕೊಬಿಡ್ತವೆ. ನಾನು ಡೈರೆಕ್ಟಾಗಿ ಹೇಳ್ದಾಗಿ ನಾನು ಬೇಕಾದ್ರೆ ಅದನ್ನ ಒಟ್ಟು ಮಾಡಿಬಿಟ್ಟು ಪುಡಿ ಮಾಡಿಬಿಟ್ಟು ಒಳಗಡೆ ಹಾಕ್ಬಿಟ್ಟು ಮುಚ್ಚಿಬಿಡಿ, ನೀಟಾಗಿ ಮಡಗಿ. ಅದು ಬಿಟ್ಬಿಟ್ಟು ಎಲ್ಲರೂ ಹೇಳ್ತಾರೆ ಅವರು, ತೋಟದಲ್ಲಿ ನಾನು ಗರಿನೇ ಎತ್ತಾಗಲ್ಲ, ಗೊದಮಟೆನೇ ಎತ್ತಾಗಲ್ಲ, ಹಂಗೆ ಬಿದ್ದಿರ್ತದೆ, ಎಲ್ಲ ಬಿಡಿಸುತ್ತಾ ಹಿಂಗೆ ಅಡ್ತೀವಿ, ಅದೇ ಗೊಬ್ಬರ ಆಯ್ತದೆ ಅಂತ ಹೇಳ್ತಾರೆ. ಅದು ಮಾಡಬೇಡಿ, ಹಂಗೆ ತಪ್ಪು ಮಾಡಬೇಡಿ ಸ್ನೇಹಿತರೆ. ಅದನ್ನ ಪುಡಿ ಮಾಡಿಬಿಟ್ಟು ಈ ಥರ ಕವಲಿ ಮಾಡಿಬಿಟ್ಟು ಸುತ್ತ ಈ ಥರ ಕೂಪರ್ ಹೊಡೆದ್ಬಿಟ್ಟು ಒಳಗಡೆ ಗೊಬ್ಬರ ಮಾಡಿಬಿಟ್ಟು ತುಂಬಿಟ್ಟು ಮ್ಯಾಲೆ ಮುಚ್ಚಿಬಿಟ್ಟು ನೀರು ಬಿಡಿ. ಅದು ಬಿಟ್ಬಿಟ್ಟು ನೀವು ಗೊದಮಟ್ಟೆ ಹಾಕೋದು ಸುತ್ತ ಅದೇ ಗೊಬ್ಬರ ಆಯ್ತದೆ ಅಂತ ಹಾಕೋದು, ಪ್ರಕೃತಿನೇ ಕೊಡ್ತದೆ ಅನ್ನೋದು ಅವೆಲ್ಲ ತಪ್ಪು ಕಲ್ಪನೆ. ತೋಟ ಚಿತ್ಕಲಾಯ್ತದೆ, ಗಲೀಜಾಯ್ತದೆ, ಹಾವುಗಳು ಅವು ಇವು ಪ್ರಾಣಿಗಳು ಸೇರ್ಕೋತಾವೆ, ಜಂತುಹುಳುಗಳು ಸೇರ್ಕೋತಾವೆ, ಜಂತುಗಳೆಲ್ಲ ಸೇರ್ಕೊಂಡಾಗ ನಮಗೆ ಒಂದಿನ ತೊಂದರೆ ಆಯಿತು. ಅದರಿಂದನೇ ಯಾವತ್ತೇ ಆಗಲಿ ತೋಟನ ಶಿಸ್ತಾಗಿರಬೇಕು. ತೋಟನ ಯಾವವ್ರು ಹೇಳ್ತಾನೆ ನಾನು ಸೊತ್ತೆನೇ ಕೀಳಲ್ಲ, ಹಿಂಗೆ ಬಿದ್ದಿರ್ತದೆ, ಇದೇ ಗೊಬ್ಬರ ಆಯ್ತು ಇದೆ ಅಂತ, ಅವೆಲ್ಲ ತಪ್ಪು ಮಾಡಬೇಡಿ ನೀವು. ತೋಟನ ಯಾವತ್ತು ಅಗಿಬೇಕು, ಅಗದಿ ಉಳುಮೆ ಮಾಡಿ ಗೊಬ್ಬರ ಹಾಕ್ಬಿಟ್ಟು ತುಂಬಿಟ್ಟು ಮುಚ್ಚಿಬಿಟ್ಟು ನೀರು ಕೊಟ್ಟಿದ್ದೇ ಆದರೆ ಅವಾಗ ನೋಡಿ ನಿಮ್ಮ ಮರಗಳು ವರ್ಷಕ್ಕೊಂದ್ಸತಿ ಹಂಗೆ ಮಾಡಿದಾಗ ಯಾವ ಥರ ಫಸಲು ಬಿಡ್ತದೆ. ಪ್ರತಿಯೊಬ್ಬ ರೈತರು ಇದನ್ನ ತಿಳ್ಕೊಂಡು ಈ ಮೆಥಡ್ನ ಫಾಲೋ ಮಾಡಿ ನಿಮ್ಮ ಮರಗಳು ಯಥೇಚ್ಛವಾಗಿ ಕಾಯಿ ಬಿಡೋದನ್ನ ನೀವೇ ನೀವು ಕಣ್ಣಾರ ನೋಡ್ತೀರಿ ಅಂತ ತಿಳಿಸ್ತೀನಿ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ನೋಡಿ, ಕೂಪರ್ ನೋಡ್ದಂಗೆ ಒಂದು ನಿಮಿಷದಲ್ಲೇ ಒಂದು ಗೆರೆ ಆಗೋಯ್ತು ಅಷ್ಟೇ, ಸಾನೇ ರಿಸ್ಕ್ ಇಲ್ಲ. ರೋಟ್ರಿ ಹಾಕೊಂಡು ಕೂಪರ್ ಹಾಕೊಂಡು ನೋಡಿ ಈ ಥರ ಪಿಟ್ ಮಾಡಿಸ್ಕೊಂಡಿದ್ದೀವಿ ನಾವು ಈ ಥರ, ನಮಗೆ ರಿಸ್ಕ್ ಇಲ್ಲ, ಹಿಂಗೆ ಹಾಕಿದ್ರೆ ಮುಗೀತು, ಇಷ್ಟೇ ಈಸಿ.